ಭವ್ಯ ಮತ್ತೆ ತ್ರಿವಿಕ್ರಮ್ ಅವರ ಜೋಡಿನ ತುಂಬಾ ಜನ ಇಷ್ಟಪಡ್ತಾರೆ, ಮೆಚ್ಕೊಂಡಿದ್ದಾರೆ. ಅದೇ ರೀತಿ ಒಂದು ಜೋಡಿ ಒಂದಾದ್ರೆ ಚೆನ್ನಾಗಿರುತ್ತೆ ಎಂಬುದು ಅನೇಕ ಅಭಿಮಾನಿಗಳ ಮಾತಾಗಿರುತ್ತೆ. ಭವ್ಯ ಮತ್ತೆ ತ್ರಿವಿಕ್ರಮ್ ಅವರು ಮದುವೆ ಆದ್ರೆ ನಿಜಕ್ಕೂ ಕೂಡ ಅಭಿಮಾನಿಗಳಂತೂ ನೆಕ್ಸ್ಟ್ ಲೆವೆಲ್ ಖುಷಿ ಪಡ್ತಾರೆ. ಬಟ್ ನಾವಿಬ್ರು ಕೇವಲ ಸ್ನೇಹಿತರು, ಸ್ನೇಹಿತರಾಗಿರೋಕೆನೆ ಇಷ್ಟಪಡ್ತೇವೆ ಅಂತ ಕೂಡ ತಿಳಿಸ್ತಾ ಇರ್ತಾರೆ. ಇದೀಗ ಭವ್ಯ ಅವರ ಮನೆಗೆ ತ್ರಿವಿಕ್ರಮ್ ಅವರು ಕೂಡ ಬಂದಿದ್ದಾರೆ. As it is just friends ಅಲ್ಲ, ಸೊ ಹೀಗಾಗಿ ಆಗಾಗ ಮೀಟ್ ಮಾಡುವಂಥದ್ದೆಲ್ಲವನ್ನು ಕೂಡ ಮಾಡ್ತಾ ಇರ್ತಾರೆ. ಬಟ್ ಜೋಡಿಗಳು ಈ ಒಂದು ಕಂಪ್ಲೀಟ್ ಆಗಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ, ಮತ್ತೆ ಈ ದೃಷ್ಟಿಯು ಕೂಡ ತಗಲ್ಬಿಟ್ಟಿದೆ ಅಂತ ಹೇಳ್ಬೋದು. ಸೊ ಅಷ್ಟು ಚೆನ್ನಾಗಿ ಮುದ್ದಾಗಿ ಕೂಡ ಕಾಣಿಸ್ತಾರೆ. ಒಂದಾಗ್ಲಿ ಅಂತಾರೆ ಕಮೆಂಟ್ಸ್ಗಳನ್ನ ಮಾಡ್ತಾನೆ ಇರ್ತಾರೆ ಅಭಿಮಾನಿಗಳು ಈ ಒಂದು ಜೋಡಿಗೆ. ಬಟ್ ನಾವು ಸ್ನೇಹಿತರಾಗಿರೋಕೆನೆ ಇಷ್ಟಪಡ್ತೀವಿ ಕೊನೆ ತನಕ ಅಂತ ಕೂಡ ತಿಳಿಸಿದ್ದಾರೆ. ಭವ್ಯ ಅವರು ಸೂಪರ್ ಆಗಿ ಸುಂದರವಾಗಿ ಕಾಣಿಸ್ತಿದ್ದಾರೆ, ಮತ್ತೆ ಹೊಸ ಧಾರಾವಾಹಿಯಲ್ಲೂ ಕೂಡ ಅಭಿನಯ ಮಾಡ್ತಿದ್ದಾರೆ. ಎಲ್ರಿಗೂ ಕೂಡ ಖುಷಿ ಇದೆ. ಯಾಕೆಂದ್ರೆ ಭವ್ಯ ಮತ್ತೆ ತ್ರಿವಿಕ್ರಮ್ ಅವರಿಗೆ ಬೇರೆ ಬೇರೆ ಪ್ರಾಜೆಕ್ಟ್ಗಳು ಕೂಡ ಸಿಕ್ಕಿದೆ. ಬಿಗ್ ಬಾಸ್ ನಲ್ಲಿ ಸೆನ್ಸೇಷನ್ ಆದಂತಹ ಜೋಡಿ ಇದೀಗ ಮತ್ತೊಮ್ಮೆ ಒಂದಾಗಿ ನಡೆಸ್ತಾ ಇರುವುದು ಬಹಳಷ್ಟು ಜನರಿಗೂ ಕೂಡ ಖುಷಿಯಾಗಿದೆ ಅಂತ ಹೇಳ್ಬೋದು. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮಗೂ ಕೂಡ ಈ ಒಂದು ಜೋಡಿ ಇಷ್ಟ ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಕ್ಯೂಟ್ ಕಪಲ್ ಸದ್ಯಕ್ಕೆ ಮುದ್ದು ಸೊಸೆ ಅಂತ ತ್ರಿವಿಕ್ರಮ್ ನಡೆಸ್ತಾ ಇದ್ದಾರೆ. ಭವ್ಯ ಅವರ ಮನೆಗೆ ಬಂದಿದ್ದಾರೆ, ಸಮಯವನ್ನು ಕಳೆದಿದ್ದಾರೆ, ಊಟವನ್ನು ಕೂಡ ಮಾಡಿದ್ದಾರೆ.